ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ತುಂಬಾ ರುಚಿಯಾದ ಮತ್ತು ಟ್ರೆಡಿಷನಲ್ ಸ್ವೀಟ್ ಆದಂತಹ ಕುಂಬಳಕಾಯಿ ಹಲ್ವ ಅಥವಾ ಕಾಶಿ ಹಲ್ವ ಮಾಡ್ತಾ ಇದ್ದೀನಿ. ಹಬ್ಬದ ಕಾಲ ಇರಲಿ, ಸಂಜೆ ಟೈಮ್ ಸ್ವೀಟ್ ತಿನ್ಬೇಕು ಅನ್ಸ್ದಾಗ ಈ ಹಲ್ವಾ ಬೆಸ್ಟ್. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ನಾನು ಒಂದು ಕುಂಬಳಕಾಯಿ ತಗೊಂಡಿದ್ದೀನಿ. ಇದನ್ನ ಕಟ್ ಮಾಡಿ ಸಿಪ್ಪೆ ನೀಟಾಗಿ ತೆಗೆದು ಬೀಜ ಸಪ್ರೇಟ್ ಮಾಡಿ ನೀಟಾಗಿ ತುರಿಬೇಕು. ಆಮೇಲೆ ಒಂದು ಪಾತ್ರೆ ತಗೊಂಡು ಅದರ ಮೇಲೆ ಸೋಚೋದನ್ನ ಇಡಿ. ಈಗ ನೀವು ಕುಂಬಳಕಾಯಿ ತುರಿದಿದ್ದನ್ನ ಹಾಕಿ ನೀರನ್ನ ಸಪ್ರೇಟ್ ಮಾಡಿ. ಈ ನೀರು ನೀವು ಕುಡಿದ್ರೆ ದೇಹ ತಂಪಾಗಿರ್ಸುತ್ತೆ. ಈಗ ಒಂದು ಬಾಣಲೆಯಲ್ಲಿ ತುಪ್ಪ, ಮತ್ತೆ ಡ್ರೈ ಫ್ರೂಟ್ಸ್ನ ಹಾಕಿ ಹುರಿದುಕೊಳ್ಳೋಣ. ಫಸ್ಟ್ ನಾನೀಗ ಬಾದಾಮಿ, ನೆಕ್ಸ್ಟ್ ಗೋಡಂಬಿ, ಕೊನೆಗೆ ದ್ರಾಕ್ಷಿ ಹಾಕಿ ಫ್ರೈ ಮಾಡಿ. ಇದನ್ನ ನೀವು ಸೈಡಲ್ಲಿ ಇಟ್ಕೋಬೇಕು. ಈಗ ಸುಮಾರು ಮೂರು ಕಪ್ಸ್ ಕುಂಬಳಕಾಯಿ ತುರಿನ ತುಪ್ಪ ಹಾಕಿ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸಣ್ಣ ಫ್ಲೇಮಲ್ಲಿ ಬೇಯಕ್ಕೆ ಇಡಿ.
ಸ್ವಲ್ಪ ಹೊತ್ತು ಮುಚ್ಚಿಡಿ. ನೀರೆಲ್ಲ ಆವಿಯಾಗಿ ಚೆನ್ನಾಗಿ ಬೇಯಬೇಕು. ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ಅದಕ್ಕೆ ಬೆಲ್ಲ, ಇಲ್ಲಿ ನಾನು ಎರಡು ಕಪ್ಸ್ ಪುಡಿ ಬೆಲ್ಲನ ಹಾಕ್ತಾ ಇದ್ದೀನಿ, ಅಥವಾ ನೀವು ಬೆಲ್ಲದ ನೀರು ಕೂಡ ಮಾಡಿ ಹಾಕ್ಬೋದು. ಇದನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಮಗಿಸ್ತಾ ಬನ್ನಿ. ಮತ್ತೆ ತುಪ್ಪ ಕೂಡ ಹಾಕ್ಬೋದು. ಕೊನೆಗೆ ತುಪ್ಪದಲ್ಲಿ ಹುರಿದ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತೆ ಏಲಕ್ಕಿ ಪುಡಿನ ಇದಕ್ಕೆ ಹಾಕಿ ಮತ್ತೆ ಚೆನ್ನಾಗಿ ಮಗಚಿ. ಹೀಗೆ ಕುಂಬಳಕಾಯಿ ಹಲ್ವ ರೆಡಿಯಾಗಿದೆ. ಸಾಫ್ಟ್ ಆಗಿ ಸಿಹಿಯಾಗಿ ಇರುವ ಈ ಹಲ್ವ ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹೇಗಿತ್ತು ಅಂತ ಕಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅವನೀಸ್ ಅಡುಗೆ ಮನೆ ಧರ್ಮದೀಪನ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.